ನೀವ್ ಹೇಳಿದ್ರಿ ಹೆಣದ ರಾಜಕೀಯ ಅಂತ, ಹೆಣದ ರಾಜಕೀಯ ಅಂತ ಹೇಳಿದ್ರಿ. ಸೊ ಇತ್ತೀಚೆಗೆ ನೇಹಾ ಅವ್ರದ್ದು ಘಟನೆ ಕೇಳಿದ್ರಿ, ಆ, ಕೇಳಿದಿರಿ, ಗೊತ್ತಿರ್ಬೋದು ನಿಮಗೆ. ಸೊ ಪ್ರಕಾಶ್ ಅವರು ಎಲ್ಲೂ ಧ್ವನಿನೇ ಎತ್ತಿಲ್ಲ, ಯಾಕೆ?
ನಿಮ್ ಪ್ರಾಬ್ಲಮ್ ಏನಂದ್ರೆ ಎಲ್ಲದಕ್ಕೂ ಧ್ವನಿ ಎತ್ಕೊಂಡು ಕೂತ್ಕೊಳ್ಳೋಕೆ ಇದೇ ಕೆಲಸನೇ ಅಲ್ಲ. ನೀವು ಧ್ವನಿ ಎತ್ತಿದಿರಿ, ಜನ ಧ್ವನಿ ಎತ್ತಿದ್ದಾರೆ, ಅವ್ರು ಹೆಣದ ರಾಜಕೀಯ ಮಾಡ್ತಿದ್ದಾರೆ. ನಾನು ಎರಡು ಮೂರು ಟಿವಿ ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ನಿಮ್ಮ ಚಾನೆಲ್ನಲ್ಲಿ ಹೇಳಿಲ್ಲ ಅಷ್ಟೇ. ನಿಮ್ಮ ಚಾನೆಲ್ ಇವತ್ತು ಸಿಕ್ಕಿದಿರಿ, ನಾನು ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಆ ಅಮಾನವೀಯ ಕೃತ್ಯ ಮಾಡಿದವನು ಯಾವ ಕೋಮಿನವನಾಗಲಿ ಯಾವ ದೇಶವನಾಗಲಿ ಅವನು ತಪ್ಪು. ಧರ್ಮದ ಲೇಪನ ಯಾಕೆ ಬಳಸ್ತೀರಿ? ಅದು ಮನುಷ್ಯ ಮನುಷ್ಯನ ಮೇಲೆ ಮಾಡಿದ ದೊಡ್ಡ ದಾರುಣವಾದ ವಿಷಯ. ಅದಕ್ಕೆ ಬೇಕಾದ ಶಿಕ್ಷೆಯನ್ನು ಕೊಡಲೇಬೇಕು. ಅದಕ್ಕೆ ಧರ್ಮದ ಲೇಪನ ಯಾಕೆ ಮಾಡ್ತೀರಿ? ಜಾತಿ ಲೇಪನ ಯಾಕೆ ಮಾಡ್ತೀರಿ? ಅದು ನೀವು ರಾಜಕಾರಣಿಗಳು ಯಾಕೆ ಮಾಡ್ತೀರಿ? ಮೇಸ್ತಾ ಪ್ರಕರಣದಿಂದ ತಗೊಳ್ತಾ ಬನ್ನಿ, ಮಂಗಳೂರಿನಲ್ಲಿ ನಡೆಯೋ ಪ್ರಕರಣ ತಗೊಂಬನ್ನಿ. ನೀವು ಅದಕ್ಕೆ ನಮ್ಗೆ ಯೋಚನೆ ಮಾಡ್ತಿರೋದು ಅದು ತಪ್ಪ್ರಿ. ನಾನು ತಪ್ಪು ಅಂತ ಹೇಳ್ತೀನಿ ಅಲ್ಲ, ಆ ಜಾತಿಯವನ್ ಮಾಡ್ದ ಅಂತ ಹೇಳಿ ನಾನು ಅದನ್ನ ಹೇಳಲ್ಲ, ತಪ್ಪು ಅಂತ ಹೇಳ್ತೀನಿ. ಅದಕ್ಕಿಂತ ಬಿಟ್ಟು ನೀವು ಹೇಳಿದ್ರೆ ನಾನು ಹೇಳ್ಬೇಕು ಅಂತ ಹೆಂಗೆ ಹೇಳ್ತೀರಿ? ನಿಮ್ಗೆ ಅರ್ಥ ಆಗ್ತಿದೆ ನಾನು ಹೇಳ್ತಿರೋದು? ಕೇಳ್ತೀರ, ನಾನು ಕೇಳಿದ್ರೆ ನೀವು ಕೇಳಿಸ್ಕೊಂಡಿಲ್ಲ ಅಂದ ಮಾತ್ರ ದೇಶ ಕೇಳಿಸ್ಕೊಂಡಿಲ್ಲ ಅಂತಲ್ಲ, ಅರ್ಥ ಮಾಡಿ.